ಪರಮಾರಾಧ್ಯ ಗುರುವರ್ಯರಾದ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರದ್ಧಾಂಜಲಿ ಸಮಾರಂಭದಲ್ಲಿ ನೀವೆಲ್ಲರೂ ಸಹ ಶ್ರದ್ಧಾ ಭಕ್ತಿಯಿಂದ ಭಾಗವಹಿಸಿದಿರಿ. ಈಗ ಶೀತದ ಗಾಳಿ ಬೀಸ್ತಾ ಇರೋದ್ರಿಂದ ನಾವು ಹೆಚ್ಚು ಮಾತನಾಡಲಿಕ್ಕೆ ಬಯಸಲ್ಲ. ನಮ್ಮ ಗುರುಗಳಲ್ಲಿ ನಾವು ಬಾಲ್ಯದಿಂದ ಮನಗಂಡದ್ದು ಎರಡು ಮುಖ್ಯವಾದ ಗುಣಗಳು. ಒಂದು ಶಿಷ್ಯ ವಾತ್ಸಲ್ಯ, ಮತ್ತೊಂದು ಗುರುಭಕ್ತಿ. ಆರಂಭದಲ್ಲಿ ನಮ್ಮ ಅನುಭವಕ್ಕೆ ಬಂದದ್ದು ಶಿಷ್ಯ ವಾತ್ಸಲ್ಯ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಹಾರಾಜ ಕಾಲೇಜಿನಲ್ಲಿ ಓದು ಮುಗಿಸಿದ ಮೇಲೆ ಬನಾರಸ್ನಲ್ಲಿ ಓದಬೇಕು ಅನ್ನುವ, ಓದಿಸ್ಬೇಕು ಅನ್ನೋ ಹಂಬಲ ಅವ್ರಿಗೆ ಬಹಳವಾಗಿತ್ತು. ಅಲ್ಲಿ ವಿಶ್ವವಿದ್ಯಾಲಯಕ್ಕೆ ಓದ್ಲಿಕ್ಕೆ ನಾವು ಹೋಗೋ ಸಂದರ್ಭದಲ್ಲಿ ನೀವು ಹೇಗೆ ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನು ಎಲ್ಲಿಗಾದರೂ ಕಳಿಸುವಾಗ ಎಷ್ಟು ಕಾಳಜಿ ವಹಿಸ್ತೀರೋ, ಮಕ್ಕಳ ಮೇಲೆ ಎಷ್ಟು ವಾತ್ಸಲ್ಯ ನಿಮಗಿರುತ್ತೋ, ಅದಕ್ಕಿಂತ ಮಿಗಿಲಾದ ಶಿಷ್ಯ ವಾತ್ಸಲ್ಯ ನಮ್ಮ ಗುರುಗಳಿಗೆ ನಮ್ಮ ಮೇಲಿತ್ತು. ಮಕ್ಕಳಿಗೆ, ಹಿರಿಯರಿಗೆ ಗೊತ್ತಿದೆ, ಮಕ್ಕಳಿಗೆ ಗೊತ್ತಿಲ್ಲ. ಇಲ್ಲಿ ನಾವು ಕಾಶಿಗೆ ಹೊರಡುವಾಗ ಹಾಗೆ ಚಿಕ್ಕಜಾಜೂರು ರೈಲ್ವೆ ನಿಲ್ದಾಣಕ್ಕೆ ರಾತ್ರಿ 10, 10:30, 11 ಗಂಟೆವರೆಗೂ ಅಲ್ಲಿದ್ದು ರೈಲು ಬರುವವರೆಗೂ ಕಾದಿದ್ದು ನಮ್ಮನ್ನು ರೈಲು ಹತ್ತಿಸಿ ಅವರು ಮರಳಿ ಪ್ರಯಾಣ ಸಿರಿಗೆರೆಗೆ ಮಾಡ್ತಾ ಇದ್ರು. ಒಂದು ದೊಡ್ಡ ಪೀಠದ ಅಧಿಪತಿಗಳಾಗಿ ಒಬ್ಬ ಚಿಕ್ಕ ಬಾಲಕನ ವಿದ್ಯಾಭ್ಯಾಸಕ್ಕೆ ಅವರು ರೈಲ್ವೆ ನಿಲ್ದಾಣಕ್ಕವರೆಗೂ ಬಂದು ಬೀಳ್ಕೊಡ್ತಾರೆ ಅಂದರೆ ಅವರ ಹೃದಯದಲ್ಲಿ ಎಂತಹ ಶಿಷ್ಯ ವಾತ್ಸಲ್ಯ ಇತ್ತು ಅನ್ನೋದನ್ನ ನಾವು ಹೃದಯಾರೆ ಅದನ್ನು ಅನುಭವಿಸಿದ್ದೀವಿ. ಅದನ್ನು ಇನ್ನೊಂದು ಗುರುಭಕ್ತಿ, ನಮ್ಮ ಗುರುಗಳಲ್ಲಿದ್ದಂಥ ಗುರುಭಕ್ತಿ. ನಾವು ಕಾಶಿಯಲ್ಲಿ ಓದ್ತಾ ಇದ್ದಾಗ 750 ಜನ ಅಂತ ಕಾಣುತ್ತೆ ಶಿಷ್ಯರು. ಅವರಲ್ಲಿ ವಿಶೇಷ ಉತ್ತರ ಭಾರತ ರೈಲು ಪ್ರವಾಸವನ್ನು ಏರ್ಪಡಿಸಿದರು. ಆಗ ನಾವು PH Banaras Hindu ಯೂನಿವರ್ಸಿಟಿಯಲ್ಲಿ ಓದುವ ಸಂದರ್ಭದಲ್ಲಿ ಅವರು ಶಿಷ್ಯರೊಂದಿಗೆ ಆಗಮಿಸಿದಾಗ ಬೇರೆಯವರೆಲ್ಲರೂ ಅಲ್ಲಿ ಯಾತ್ರೆಗೆ ಸಂಬಂಧಪಟ್ಟ ಪ್ರಮುಖ ಸ್ಥಳಗಳನ್ನು ನೋಡಲಿಕ್ಕೆ ಅವ್ರು ಹೋದ ಕಳಿಸ್ಕೊಟ್ಟು, ಅವರು ಕಾಶಿ ವಿಶ್ವನಾಥನ ದರ್ಶನಕ್ಕಿಂತ ಮಿಗಿಲಾಗಿ ಅವರಿಗೆ ಕಾಶಿಯಲ್ಲಿ ಓದ್ತಾ ಇದ್ದ ಸಂದರ್ಭದಲ್ಲಿ ಯಾರು ಅವರ ವಿದ್ಯಾ ಗುರುಗಳಾಗಿದ್ರೋ ಅವರ ದರ್ಶನ ಮಾಡಲಿಕ್ಕೆ ಅವ್ರ ಮನೆಗೆ ದಯಮಾಡಿಸಿದ್ರು. ನಾವು ನಮ್ಮ ಕಣ್ಣಾರೆ ಅದು ಇನ್ನೂ ನಮ್ಮ ಕಣ್ಮುಂದೆ ಆ ದೃಶ್ಯ ಇದೆ. ಗೌರಿನಾಥ್ ಪಾಠಕ್ ಅಂತ ಹೇಳಿ ಅವರ ವಿದ್ಯಾಗುರುಗಳು. ಎಷ್ಟು ಒಂದು ಮನಮಿಡಿತಕ್ಕಂಥ ಒಂದು ಪ್ರಸಂಗ ಘಟಿಸ್ತು ಅಂತ ಹೇಳಿದ್ರೆ, ಅವರ ಮನೆಗೆ ದಯಮಾಡಿಸಿದಾಗ ಆ ವಿದ್ಯಾಗುರುಗಳನ್ನು ನೋಡಿ, ಅವರು ಗೃಹಸ್ಥರು, ಆದರೆ ನಮ್ಮ ಗುರುಗಳು ಪೀಠಾಧಿಪತಿಗಳು, ಒಂದು ಪೀಠದ ದೊಡ್ಡ ಸಮಾಜದ ದೊಡ್ಡ ಗುರುಗಳಾಗಿ ಅವರು ಆ ಸಂದರ್ಭದಲ್ಲಿ ಅವರು ಮಾಡಿದ್ದೇನು ಗೊತ್ತೇ? ಅವರ ವಿದ್ಯಾಗುರುಗಳಿಗೆ ತಲೆಬಾಗಿ ನಮಸ್ಕರಿಸಿದ್ರು. ಅವರು ಗೃಹಸ್ಥರಾಗಿದ್ರು ಸಹ ಅವರ ವಿದ್ಯಾರ್ಥಿ ಜೀವನದಲ್ಲಿ ಅವರಿಗೆ ವಿದ್ಯೆಯನ್ನ ಬುದ್ಧಿಯನ್ನ ಕಲಿಸ್ಕೊಟ್ಟಂತಹ ಗುರುಗಳಿಗೆ ಒಂದು ಪೀಠದ ಅಧಿಪತಿಗಳು ಯಾವ ಬಿಗುಮಾನು ಪೀಠದ ಬಿಗುಮಾನವೂ ಇಲ್ಲದೆ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಅಂದ್ರೆ ಆ ಕ್ಷಣಗಳು ನಮಗಿನ್ನೂ ನಮ್ಮನ್ನು ತುಂಬಾ ಭಾವುಕರನ್ನಾಗಿ ಮಾಡ್ತಾ ಇದ್ದಾವೆ. ಇದು ನಾವು ಅವರಲ್ಲಿ ಕಂಡಂತ ಗುರುಭಕ್ತಿ. ಇನ್ನೊಂದು ನಾವು ಕಣ್ಣಾರೆ ನೋಡದೇ ಇದ್ರು ಅವರ ಕಾವ್ಯ ರಚನೆಯಲ್ಲಿ ಕಂಡಂತ ಅವರ ಗುರುಭಕ್ತಿ. ಸಂಸ್ಕೃತದಲ್ಲಿ ಅದ್ಭುತವಾದ ಪಾಂಡಿತ್ಯವನ್ನು ಅವರು ಪಡೆದಿದ್ರು. ಕಾಳಿದಾಸನ ಕಾವ್ಯ ಶಕ್ತಿಯನ್ನು ಮೀರಿಸ್ತಕ್ಕಂಥ ಅಪರಿಮಿತವಾದಂಥ ಒಂದು ಕಾವ್ಯ ಶಕ್ತಿ ಅವರಲ್ಲಿ ಇತ್ತು. ನಮ್ಮ ಬಲಭಾಗದಲ್ಲಿ ಇರುವ ನಮ್ಮ ಗುರು ಪಿತಾಮಹರು ಗುರುಶಾಂತರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಅವರು ಅಕಾಲ ಮೃತ್ಯು ಸಂಭವಿಸಿದಾಗ ಮಠದಲ್ಲಿರುವ ದುಷ್ಟ ವ್ಯಕ್ತಿಗಳಿಂದ ಅವರು ಪ್ರಾಣ ದುಷ್ಟ ವ್ಯಕ್ತಿಗಳು ಅವರನ್ನ ಬಲಿ ತೆಗೆದುಕೊಂಡ್ರು. ಆ ಸಂದರ್ಭದಲ್ಲಿ ಅವರ ಸಂಸ್ಕಾರದ ನಂತರ ಬರೆದಂಥ ಒಂದು ಸಂಸ್ಕೃತ ಕವಿತೆ ನಮ್ಮ ಗಮನಕ್ಕೆ ಹಳೆಯ ಕಾಗದ ಪತ್ರಗಳನ್ನು ಪರಿಶೀಲನೆ ನೋಡುವಾಗ, ಅವಲೋಕಿಸುವಾಗ ಸಿಕ್ಕಂತ ಒಂದು ಅಪರೂಪದ ಕವಿತೆ ಅದು. ಸಂಸ್ಕೃತದಲ್ಲಿ ರಚನೆ ಮಾಡಿದ್ದಾರೆ. ಮುಗ್ಧಾವಯಂ ತವ ಗುಣಾಮೃತಪಾನ ಪೀತಾಹ ದಗ್ಧ ಸುದೀರ್ಘ ವಿರಹ ತವ ದೇಶಿಕೇಂದ್ರ ಪೀಯೂಷಸಾರ ಸದೃಶಂ ತವ ನಾಮ ಪೀತ್ವ ಜೀವಾಮಯೇವ ಭುವನೆ ಕರುಣಾಂಬುವಾಹ. ಅದ್ಭುತವಾದಂಥ ಕವಿತೆ. ಮುಗ್ಧಾವಯಂ, ನಾವು ಮುಗ್ಧರಾದೆವು. ತವ ಗುಣಾಮೃತ ಪಾನಪೀತಾಹ, ತಮ್ಮ ಗುಣಾಮೃತ ಏನಿದೆ ಅದನ್ನ ಆಸ್ವಾದನೆ ಮಾಡಿದಂತ ನಾವು ಮುಗ್ಧರಾದೆವು. ಮುಂದೆ ಹೇಳ್ತಾರೆ, ದಗ್ಧಾಹ ಸುದೀರ್ಘ ವಿರಹಾತ್ ತವ ದೇಶಿಕೇಂದ್ರ, ತಮ್ಮ ಈ ಅಗಲಿಕೆಯಿಂದ, ಸುದೀರ್ಘ ಅಗಲಿಕೆಯಿಂದ ನಾವು ದಗ್ಧರಾದೆವು, ಅಂದ್ರೆ ಸುಟ್ಟು ಬೂದಿಯಾದೆವು. ಆದ್ರೆ ಮುಂದಿನ ಸಾಲು ಎಷ್ಟು ಅಪರೂಪದ ಸಾಲು ಅಂದ್ರೆ, ಪೀಯೂಷ ಸಾರ ಸದೃಶಂ ತವನಾಮ ಪೀತ್ವ, ಅಮೃತಕ್ಕೆ ಸಮಾನವಾದಂತಹ ತಮ್ಮ ನಾಮಾಮೃತವನ್ನ ಸವಿದಂತ ನಾವು, ನಿಮಗೆ ಗೊತ್ತಿದೆ ಯಾರು ಅಮೃತ ಪಾನ ಮಾಡ್ತಾರೋ ಅವ್ರಿಗೆ ಸಾವಿಲ್ಲ. ಪೀಯೂಷ ಸಾರ ಸದೃಶಂ, ಅಮೃತಕ್ಕೆ ಸಮಾನವಾದಂತಹ ತಮ್ಮ ನಾಮಾಮೃತವನ್ನು ನಾವು ಆಸ್ವಾದನೆ ಮಾಡಿ ಜೀವಾಮಯೇವ ಭುವನೆ ಕರುಣಾಂಬುವ, ಬದುಕ್ತೀವಿ, ಹೇಗೋ ಬದುಕ್ತೀವಿ. ತಮ್ಮ ಗುಣಾಮೃತ ಪಾನ ಮಾಡಿರೋದ್ರಿಂದ ನಮಗೆ ಸಾವಿಲ್ಲ, ನಾವು ಹೇಗೋ ಬದುಕ್ತೀವಿ ಬದುಕ್ತೀವಿ ಅಂತ ಹೇಳಿ ಎಂಥ ಸತ್ಯ ಸಂಕಲ್ಪವನ್ನ ದೊಡ್ಡ ಗುರುಗಳು ಮಾಡಿ ಅವರ ಗುರುಭಕ್ತಿಯನ್ನ ಆ ಕವಿತೆಯಲ್ಲಿ ಸೆರೆ ಹಿಡಿದಾರೆ ಅಂತಂದ್ರೆ, ನಮಗೆ ಅವರ ಅನೇಕ ಬರಹಗಳನ್ನ ಸಂಸ್ಕೃತದಲ್ಲಿ ಓದಿ ಆಸ್ವಾದಿಸುವಂತಹ ಸೌಭಾಗ್ಯ ನಮಗೆ ದೊರೆತಿದೆ. ಅವರೆಲ್ಲ ಪುಸ್ತಕಗಳನ್ನ ಬರೀಬೇಕು ಅಂತ ಬರೆದವರಲ್ಲ, ಸಹಜವಾದಂಥ ಭಾವನೆಗಳನ್ನ ಅವರು ಅಭಿವ್ಯಕ್ತಿಗೊಳಿಸಿರೋದು. ಒಂದು ಮಾತು ನಮ್ಮ ಗುರುಗಳಿಗೆ, ಗುರುಗಳು ಇನ್ನೂ ಹೆಚ್ಚು ಓದಬೇಕು ಅನ್ನೋ ಹಂಬಲ ಅವ್ರಿಗೆ ಬಹಳ ಇತ್ತು. ಆದ್ರೆ ಹಂಬಲ ಈಡೇರ್ಲಿಲ್ಲ. ತುಂಬಾ ಅದ್ಭುತವಾದಂಥ ಮೇಧಾಶಕ್ತಿ ಇತ್ತು ಅವರಿಗೆ, ಅಪರಿಮಿತವಾದಂಥ ಪಾಂಡಿತ್ಯ ಇತ್ತು. ಅವರ ಬರಹಗಳನ್ನು ನಾವು ಪತ್ತೆ ಹಚ್ಚಿದ್ವಿ ಅಲ್ಲಿ ಕಾಶಿಯಲ್ಲಿ. ಅಲ್ಲಿ ಪ್ರಕಟವಾಗ್ತಕ್ಕಂಥ ಮಾಸಿಕ ಪತ್ರಿಕೆಗಳಲ್ಲಿ ಅವರ ಕವಿತೆಗಳು, ಸಂಸ್ಕೃತ ಶ್ಲೋಕಗಳು ಅವರು ರಚನೆ ಮಾಡಿದವು ನಮಗೆ ದೊರೆತು ಅವು. ಶಿಕ್ಷಣದಲ್ಲಿ ನಿಮಗೆಲ್ಲ ಗೊತ್ತಿದೆ, ತಂದೆ ತಾಯಿಗಳು ನೀವು ಹೆಚ್ಚು ಓದದೇ ಇದ್ರು ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಹಂಬಲ ಎಲ್ಲ ತಂದೆ ತಾಯಂದಿರಿಗಿರುತ್ತೆ. ಹಾಗೇನೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಗುರುಗಳು ಗ್ರಾಮೀಣ ಪ್ರದೇಶದ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿ ಎನ್ನುವ ಸಂಕಲ್ಪ ತೊಟ್ಕೊಂಡು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಈ ಶಿಕ್ಷಣಕ್ಕೆ ಒಂದು ಭದ್ರವಾದಂಥ ಬುನಾದಿಯನ್ನು ಅವರು ಹಾಕಿದರು. ಅದರ ಪರಿಣಾಮವಾಗಿಯೇ ಇವತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಸಂಸ್ಥೆ ಬೆಳೆದಿದೆ. ಅದಕ್ಕೆಲ್ಲ ಅವರ ಆಶೀರ್ವಾದದಿಂದ, ಅವರ ಸಂಕಲ್ಪ ಶಕ್ತಿಯಿಂದ ಇದೆಲ್ಲ ಬೃಹದಾರಕವಾಗಿ ರೂಪುಗೊಂಡಿದೆ ಅಂತ ಹೇಳಿ ನಾವಾದರೂ ಭಾವಿಸ್ತೀವಿ. ಒಂದು ಮಾತು ಮಕ್ಕಳೇ ನಿಮಗೆ ನಾವು ಹೇಳೋದು, ನಿಮ್ಮ ಕಾರ್ಯಕ್ರಮ ಆರಂಭದಲ್ಲಿ ನೀವೇನು ಅಭಿನಯಿಸಿದ ತ್ಯಾಗರಾಜರ ಪಂಚಕೃತಿಗಳಲ್ಲಿ ಒಂದಾದಂತಹ ಎಂದರೋ ಮಹಾನುಭಾವರು అందరిಕీ ವಂದನಮು. ಹಿರಿಯ ಕಲಾವಿದರಾದಂತಹ ಡಾಕ್ಟರ್ ಶ್ರೀಧರ್ ಅವರಿಗೆ ಗೊತ್ತಿದೆ, ಅವರಿಗೆಲ್ಲ ಭಾಷೆ ತೆಲುಗು ಎಲ್ಲ ಬರುತ್ತೆ, ತೆಲುಗು ತಮಿಳು. ಆ ಮಕ್ಕಳಿಗೆ, ಅಭಿನಯಿಸೋ ಮಕ್ಕಳಿಗೆ ಅದು ಅರ್ಥ ಗೊತ್ತಿರಲಿಲ್ಲ, ಅದು ತೆಲುಗಿನಲ್ಲಿದೆ. ಅದು ಅಪರೂಪದ 5 ಕೃತಿಗಳು, ಪಂಚರತ್ನ ಕೃತಿಗಳು ಸಂಗೀತದಲ್ಲಿ. ನಾವು 5 ಕೃತಿಗಳನ್ನು ಕಾಶಿಯಲ್ಲಿ ಓದ್ತಾ ಇರುವಾಗ ನಮ್ಮ ಪಿಟೀಲಿನಲ್ಲಿ ಅದನ್ನ ಲೀಲಾಜಾಲವಾಗಿ ನುಡಿಸ್ತಾ ಇದ್ವಿ ನಾವು. ಆ ಮಕ್ಕಳು ಅಭಿನಯಿಸುವಾಗಲೆಲ್ಲ ನಮಗೆ ನಮ್ಮ ಹತ್ರ ಬಿಡಾರದಲ್ಲಿ ಇರ್ತಕ್ಕಂಥ ಪಿಟೀಲನ್ನು ತರಿಸಿ ನುಡಿಸಬೇಕು ಅನ್ನುವಷ್ಟು ನಮಗೆ ಖುಷಿ ಆಗತ್ತೆ, ಸಂತೋಷ ಆಗುತ್ತೆ ಆ ಮಕ್ಕಳನ್ನ ಅಭಿನಯ ನೋಡಿ. ಎಂದರೋ ಮಹಾನುಭಾವರು అందరికి ವಂದನಮು ಅಂದ್ರೆ ಯಾರು ಯಾವ ಮಹಾನುಭಾವರಿದ್ದಾರೋ ಈ ಜಗತ್ತಿನಲ್ಲಿ ಅವರೆಲ್ಲರಿಗೂ ವಂದನೆಗಳು ಅನ್ನುವ ಒಂದು ಅಪರೂಪವಾದಂಥ ಒಂದು ಕೃತಿ ಅದು. ಆ ಭಕ್ತಿ, ಆ ಶ್ರದ್ಧೆ ನಿಮ್ಮಲ್ಲಿ ರೂಪುಗೊಂಡು ನೀವು ಬೆಳಿಬೇಕು. ಹೇಗೆ ಬೆಳಿಬೇಕು? ಒಂದೇ ಮಾತು ಹೇಳಿ ಮುಗಿಸ್ಬಿಡ್ತೀವಿ. ಒಂದು ದೊಡ್ಡ ಅನೇಕ ಅಂತಸ್ತುಗಳ ಕಟ್ಟಡ ಇದೆ. ಮೇಲಿನ ಅಂತಸ್ತಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ 2 ರೀತಿಯ ಸೌಲಭ್ಯಗಳಿವೆ. ಒಂದು ಮೆಟ್ಟಲುಗಳನ್ನು ಹತ್ತಿ ಹೋಗೋದು, ಇನ್ನೊಂದು ಲಿಫ್ಟ್ನಲ್ಲಿ ಹತ್ತಿ ಹೋಗೋದು. ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂತಹ ಶಿವರಾಜ್ ಪಾಟೀಲ್ ರವರು ಅವರ ಆತ್ಮಕಥನದಲ್ಲಿ ಬರೀತಾರೆ, ಲಿಫ್ಟ್ನಲ್ಲಿ ಹೋಗಿ ಮೇಲಿನ ಅಂತಸ್ತಿಗೆ ಹೋಗಿ ತಲುಪುವುದಕ್ಕಿಂತ ಮೆಟ್ಟಿಲು ಹತ್ತಿ ಹೋಗುವ ಆನಂದ ಇದೆಯಲ್ಲ ಅಲ್ಲಿ ಹೋಗಿ, ಅದು ಅದ್ಭುತವಾದ ಆನಂದ. ಲಿಫ್ಟ್ನಲ್ಲಿ ಹೋಗೋದು ಅಷ್ಟು ಸಂತೋಷ ಕೊಡಲ್ಲ ಅಂತ ಹೇಳ್ತಾರೆ ಅವರು. ಅದು ಯಾವ ಸಂದರ್ಭದಲ್ಲಿ ಕೆಟ್ಟು ಹೋಗುತ್ತೆ ನಾವು ಹೇಳೋಕ್ಕಾಗಲ್ಲ. ಹಾಗೆ ಬದುಕಿನಲ್ಲಿ ನೀವು ಆ ಮೆಟ್ಲುಗಳನ್ನ ಒಂದೊಂದೇ ಹೆಜ್ಜೆ ಹೆಜ್ಜೆ ಹತ್ತಿ ಹತ್ತಿ ಹೋಗಿ ಹೇಗೆ ಮುಟ್ಟಿದಾಗ ಅನ್ನೋ ಖುಷಿ ಆಗುತ್ತೋ, ಸಂತೋಷ ಆಗುತ್ತೋ, ಹಾಗೆ ಪ್ರತಿಯೊಂದು ಹೆಜ್ಜೆಯನ್ನು ನಿಮ್ಮ ಬದುಕಿನಲ್ಲಿ ಆ ಹೆಜ್ಜೆಗೆ ಒಂದೊಂದೇ ಮೆಟ್ಲನ್ನು ಏರಿ ಏರಿ ತಲುಪೋದಿದೆಯಲ್ಲ, ಅದು ನಿಮ್ಮ ಬದುಕಿನಲ್ಲಿ ದೊಡ್ಡ ಮಹದಾನಂದವನ್ನು ನೀಡುತ್ತೆ.
ಇಲ್ಲಿರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಮಧ್ಯೆ ಡಾಕ್ಟರ್ ಜಗದೀಶ್ರವರು, ಪಕ್ಕದಲ್ಲಿರ್ತಕ್ಕಂಥವರು, ಮತ್ತೆ ಶ್ರೀಮತಿ ಕೋಮಲ ಅವರು, ಇವರೆಲ್ಲರೂ ನಮ್ಮ ವಿದ್ಯಾಸಂಸ್ಥೆಯಲ್ಲೇ ನಮ್ಮ ಶಾಲೆಯಲ್ಲಿ ಓದಿದ ಮಹನೀಯರು ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಮಕ್ಕಳೇ, ಅವರು ನಿಮ್ಮ ಹಾಗೇನೆ ನಮ್ಮ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಾಗಿದ್ದವರು. ಅವ್ರು ಹೇಗೆ ಮೇಲೆ ಒಂದೊಂದೇ ಮೆಟ್ಟಲನ್ನ ಹತ್ತಿ ಒಂದು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿದ್ದಾರೋ, ವಿದ್ಯುತ್ ಇಲಾಖೆಯ ಮುಖ್ಯಸ್ಥೆ ಆಗಿದ್ದಾರೋ ಕೋಮಲ ಅವರು, ಹಾಗೆ ನೀವು ಮಕ್ಕಳು ಇಂಥವರನ್ನ ನಿಮ್ಮ ಆದರ್ಶ ವ್ಯಕ್ತಿಗಳನ್ನಾಗಿಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ವೇದಿಕೆ ಮೇಲೆ ಬಂದು ಕುಳಿತುಕೊಳ್ಳುವಂತಹ ಒಂದು ಸಾಧನೆಯನ್ನ ನೀವು ಮಾಡಬೇಕು. ಅದು ಯಾವಾಗ ಸಾಧ್ಯ ಅಂದ್ರೆ ನಿಮ್ಮಲ್ಲಿ ಅಂತ ಒಂದು ಸಾಧನೆ ಮಾಡುವ ಛಲ ಇದ್ದಾಗ. ನಮಗಿಂತ ಹೆಚ್ಚು ನೀವು ಬಲ್ಲವರು ಅಂತ ಅನ್ಸುತ್ತೆ. ಈ ಚಲನಚಿತ್ರ ರಂಗದಲ್ಲಿ ಪ್ರಶಾಂತ್ ಇಲ್ಲೇನು ಇದ್ದಾರೆ ಡಾಕ್ಟರ್ ಶ್ರೀಧರ್ ಅವರು, ಯಾವ ಸಿನಿಮಾದಲ್ಲಿ ಇವರು ಪಾತ್ರ, ಯಾವ ಸಿನಿಮಾ ಬಹಳ ಪ್ರಸಿದ್ಧವಾದ ಸಿನಿಮಾ ಅಂತ ಕೇಳಿದ್ರೆ ಪ್ರಾಯಶಃ ನೀವು ತಟ್ಟನೆ ಉತ್ತರ ಕೊಟ್ಬಿಡ್ತೀರಿ ಅಂತ ಅನ್ಸುತ್ತೆ. ಅದಕ್ಕೆ ಆಸಕ್ತಿ, ಹಂಬಲ, ನೀವು ಮುಂದೆ ಏನಾಗಬೇಕು ಅನ್ನೋ ಒಂದು ಹಂಬಲ, ಆಸಕ್ತಿ ಇದ್ದು ಅದಕ್ಕೆ ಸಾಧನೆ ಮಾಡಿದರೆ ಬಹುದೊಡ್ಡ ಎತ್ತರಕ್ಕೆ ನೀವು ಹೋಗ್ಬೋದು. ಅಂತ ಒಂದು ಸಾಧನೆಯನ್ನ ನೀವು ಮಾಡುವಂತಾಗಲಿ ಅಂತ ಹಾರೈಸ್ತಾ, ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಶಿವಾನುಭವ ಚರಮೂರ್ತಿ ಶಿವರುದ್ರ ಸ್ವಾಮಿಗಳವರು, ಅವರನ್ನೇ ವಿಶೇಷವಾಗಿ ಈ ದಿನ ಯಾತಕ್ಕೆ ಕರೆಸಿದ್ದೀವಿ ಅಂತ ಹೇಳಿದ್ರೆ, ದೊಡ್ಡ ಗುರುಗಳ ಆತ್ಮೀಯ ಒಡನಾಟದಲ್ಲಿ ಇದ್ದಂಥ ವ್ಯಕ್ತಿಗಳಲ್ಲಿ ಬಹಳ ವಿರಳ ಈಗಿರೋರು. ಅಂಥವರಲ್ಲಿ ಬಹಳ ಅವರ ಹತ್ರ ಆತ್ಮೀಯರಾಗಿದ್ದವರು ಅಂದ್ರೆ ಶಿವರುದ್ರ ಸ್ವಾಮಿಗಳವರು. ನಮ್ಮ ಬಿಡಾರಕ್ಕೆ ಬಂದಾಗ ಅನೇಕ ಹಿಂದಿನ ಕೆಲವಾರು ಘಟನೆಗಳನ್ನು ನೆನೆಸ್ಕೊಂಡ್ರು. ಹಿಂದಿನ ಕಾಲದಲ್ಲಿ ಅವರ ಒಡನಾಟ ಎಷ್ಟಿತ್ತು ಅಂತ ಹೇಳಿದ್ರೆ, ಆಗ ಬೆಂಗಳೂರಿನಲ್ಲಿ ತರಳಬಾಳು ಹುಣ್ಣಿಮೆ ಆದಾಗ ಆಗ ಸ್ಥಾಪನೆ ಆಗಿದ್ದು ಅಂತ ಕಾಣುತ್ತಲ್ಲ, ಆಗಲೇ ದೊಡ್ಡ ಗುರುಗಳು ಮಠಾಧಿಪತಿಗಳ ಒಕ್ಕೂಟ ಅಂತ ಆವಾಗ ಸ್ಥಾಪನೆ ಮಾಡಿದ್ರು, ಸಂಘ ಅಂತ, ಮಠಾಧಿಪತಿಗಳ ಸಂಘ ಅಂತ. ಅದಕ್ಕೆ ಶಿವರುದ್ರ ಸ್ವಾಮಿಗಳವರನ್ನೇ ಕಾರ್ಯದರ್ಶಿಗಳನ್ನಾಗಿ ಮಾಡಿಕೊಂಡಿದ್ದನ್ನು ನಮಗೆ ನೆನಪಿದೆ ನಮಗೆ. ಹೀಗಾಗಿ ಅವರ ಒಡನಾಟದ ಹಿನ್ನೆಲೆಯಲ್ಲಿ ದೊಡ್ಡ ಗುರುಗಳ ವ್ಯಕ್ತಿತ್ವವನ್ನ ಹತ್ತಿರದಿಂದ ಬಲ್ಲಂತ ಶ್ರೀಗಳವರು ದಯಮಾಡಿಸ್ಲಿ ಅಂತ ನಾವು ಅಪೇಕ್ಷೆ ಪಟ್ಟಿದ್ದು. ಅವರಿಲ್ಲಿ ಬಂದು ಒಳ್ಳೆ ಅವರ ಹಳೆಯ ನೆನಪುಗಳನ್ನು ಮಾಡಿಕೊಂಡಿದ್ದಾರೆ.
ಬೇಲಿ ಮಠ ಅಂತ ಕರೀತಾರೆ ಬೆಂಗಳೂರಿನಲ್ಲಿ. ಹಿರಿಯ ಅನೇಕ ಶಿಷ್ಯರಿಗೆ ಗೊತ್ತು, ಚಿತ್ರದುರ್ಗದ ಮುರುಘಾ ಸ್ವಾಮಿಗಳಿಗೂ ಸಿರಿಗೆರೆ ಗುರುಗಳಿಗೂ ಒಂದೆಡೆ ಬೇಲಿ ಹಾಕಿದಂಥವ್ರು ಶಿವರುದ್ರ ಸ್ವಾಮಿಗಳು ಅಂತ ಹೇಳಿ ಆಗಿನ ದಿನಮಾನದಲ್ಲಿ ನೆನೆಸ್ಕೊಳ್ತಾ ಇದ್ರು ಜನರು, ಶಿಷ್ಯರು. ಅವ್ರು ಇಲ್ಲಿ ದಯ ಮಾಡಿಸಿದ್ದು ನಮಗೆ ಬಹಳ ಸಂತೋಷವಾಗಿದೆ. ಹಾಗೇನೆ ನಮ್ಮ ಎಲ್ಲ ರಾಜಕೀಯ ಧುರೀಣರು ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ವಿಳಂಬ ಆಗಬಾರದು. ನಿಮ್ಮೆಲ್ಲರಿಗೂ ಈ ಕೆಲವು ಮಾತುಗಳೊಂದಿಗೆ ನೀವು ಉನ್ನತ ಭವಿಷ್ಯದಲ್ಲಿ ಉನ್ನತೋನ್ನತವಾದಂಥ ಸ್ಥಾನಮಾನಗಳನ್ನು ಪಡೆಯುವಂತೆ ನೀವು ಬೆಳೆಯಿರಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.